ನಮಸ್ಕಾರ ವೀಕ್ಷಕರೇ, ತಾವೆಲ್ ನೋಡುತ್ತಿರುವುದು ಇದು ಯಾವುದೋ ಜಾತ್ರೆ ಅಲ್ಲ, ಯಾವುದೇ ಅಂಗಡಿಯಲ್ಲಿ ಖರೀದಿಗೆ ಬಂದಂತಹ ಜನ ಅಲ್ಲ. ಇದು ಕಾರ್ಪೊರೇಷನ್ ಝೋನಲ್ ಏಳು. ಈ ಜನರು ತಮ್ಮ ಪ್ರಾಪರ್ಟಿ ಟ್ಯಾಕ್ಸ್ ತುಂಬಲಿಕ್ಕೆ ಅಂತ ಇಲ್ಲಿ ಬಂದಿದ್ದಾರೆ. ಜೋನಲ್ ಏಳು ನಲ್ಲಿ ಯಾವುದೇ ಸುವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಪರದಾಡುತ್ತಿದ್ದಾರೆ. ಮಧ್ಯ ವಯಸ್ಕರರು ಹಾಗೂ ಸೀನಿಯರ್ ಸಿಟಿಜನ್ಸ್, ಈ ಎರಡು ಜನ ಒಂದೇ ಲೈನ್ನಲ್ಲಿ ನಿಂತಿದ್ದಾರೆ. ಒಬ್ಬ ವೃದ್ಧ ಮಹಿಳೆ ತಲೆ ಸುತ್ತಿ ಬಿದ್ದಾದ ಮೇಲೆ ಸೀನಿಯರ್ ಸಿಟಿಜನ್ಸ್ಗೋಸ್ಕರ ಇನ್ನೊಂದು ಲೈನ್ ಮಾಡಿದ್ದಾರೆ. ಜನ ತುಂಬಾ ಆಕ್ರೋಶಗೊಂಡಿದ್ದಾರೆ. ಬನ್ನಿ ಅವರು ಏನು ಹೇಳುತ್ತಾರೆ ಅವರ ಬಾಯಿಂದಲೇ ಕೇಳೋಣ.
ಇದು ನಮ್ದು ಏನೋ ಸರ್ಕಾರದಿಂದ ಇದಾಗಬೇಕು, ಕರೆಕ್ಷನ್ ಆಗ್ಬೇಕು ಮುಂದಾಗಿ.
ನಮಸ್ಕಾರ ವೀಕ್ಷಕರೇ, ಟ್ವಿನ್ ಸಿಟಿಗೆ ಸ್ವಾಗತ. ನೀವು ನನ್ನ ಹಿಂದೆ ನೋಡ್ಬೋದು, ಇದು ಕಾರ್ಪೊರೇಷನ್ ಝೋನಲ್ ಏಳರ ಆಫೀಸು. ಇಲ್ಲಿ ಜನರ ಜನಸಾಗರ ತುಂಬಿರೋದು ನೀವು ನೋಡ್ಬೋದು. ಇವು ಈ ಜನ ಎದಕ್ಕೆ ಇಷ್ಟು ಇಷ್ಟೊಂದು ಜನ ಸೇರ್ಕೊಂಡಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ ಬನ್ನಿ.
ಸರ್ವರ್ ಇಲ್ಲ, ಏನಿಲ್ರಿ, ಸುಮ್ಮನೆ ಕರೆಂಟ್ ಇಲ್ಲ, ಸರ್ವರ್ ಇಲ್ಲ.
ಕರೆಂಟ್ ಇಲ್ಲ, ಸೌಂಡ್ ಇಲ್ಲ, ಏನಿಲ್ಲ, ಸುಮ್ನೆ ಕೇರ್ಲೆಸ್.
ಸುಮ್ಮನೆ ಹಂಗ.
ಅಲ್ಲ, ನೀವು ನೀವು ಪಾಳೆಗೆ ನಿಂತು ಎಷ್ಟೊತ್ತಾತ್ರಿ?
ಎರಡು ತಾಸು ಆಗ್ ಬಂತ್ರಿ.
ಎಷ್ಟೊತ್ತಿಗೆ ಬಂದು ನಿಂತೀರಿ ನೀವು?
ಹನ್ನೊಂದು ಗಂಟೆ, ಹತ್ತುವರೆ ಹನ್ನೊಂದು.
ಹನ್ನೊಂದಕ್ಕೆ ಬಂದಿರಿ ನೋಡ್ರಿ.
ಸೀನಿಯರ್ ಸಿಟಿಜನ್ ಅಲ್ಲಿ ನೋಡಿ, ಅಲ್ಲಿ ಹೋಗಿ ಇಲ್ಲಿ ಯಾಕೆ ನಿಲ್ತೀರಿ?
ಅಕ್ಕಾರ ಬಂದು ಎಷ್ಟೊತ್ತಾತ್ರಿ ನೀವು?
ನಾವು ಬೆಳಿಗ್ಗೆ ಒಂಬತ್ತುವರೆಗೆ ಬಂದ್ ಕುಂತೇವ್ ಸರ್.
ಹಾ, ಏನ್ ಏನ್ ಪ್ರಾಬ್ಲಮ್ ಏನಾಗೈತ್ರಿ?
ಇನ್ನ ಮಟ್ಟ ಪಾಳೆ ಬಂದಿಲ್ಲ. ಒಮ್ಮೆ ಸರ್ವರ್ ಹೋಗಿತ್, ಒಮ್ಮೆ ಸರ್ವರ್ ಹೋಗಿತ್ ಅಂತಾರ್ರಿ, ಒಮ್ಮೆ ಕರೆಂಟ್ ಒಮ್ಮೆ ಕರೆಂಟ್ ಹೋಗೈತ್ ಅಂತಾರ್ರಿ, ಒಮ್ಮೆ ಸರ್ವರ್ ಹೋಗಿತ್ ಅಂತ ಹೇಳ್ತಾರ. ಏನಂತ ಹೇಳ್ಬೇಕ್ರಿ ನಾವ್ ಹೆಣ್ಮಕ್ಳು ಬೆಳಿಗ್ಗೆ? ಹಾ, ಮನ್ಯಾಗ ಬೆಳಿಗ್ಗೆ ಹತ್ತು ಗಂಟೆಗೆ ಬಂದ್ ಒಂಬತ್ತುವರೆಗೆ ಬಂದ್ ಕುಂತೇವ್ರಿ. ಎಲ್ಲ ನೆಟ್ವರ್ಕ್ ಇಲ್ಲ ಅಂತ ಹೇಳ್ತಾರೆ. ಏನ್ ಮಾಡ್ಬೇಕ್ರಿ ನಾವು?
ಅಲ್ಲ, ನಿಮ್ಗೆ ಏನು ಈ ವ್ಯವಸ್ಥೆ ನೋಡಿ ಏನ್ ಅನಿಸ್ತೈತಿ ನಿಮ್ಗೆ?
ಚಲೋ ಆಗಿಲ್ಲ ಸರ್, ನಮ್ಗೆ ಇದು ವ್ಯವಸ್ಥೆ ಚೆನ್ನಾಗಾಗಿಲ್ಲ, ಚೆನ್ನಾಗಿಲ್ಲ ಇದು ವ್ಯವಸ್ಥೆ.
ಇಲ್ಲ ಇಲ್ಲ, ಟ್ಯಾಕ್ಸು ಮೂರ್ ಪಟ್ಟು ಮಾಡ್ಯಾರ, ಒಂದರಿಂದ ಮೂರ್ ಟ್ಯಾಕ್ಸ್ ಮಾಡ್ಯಾರ. ಸರಿಯಾಗಿ ಸರ್ವಿಸ್ ಇಲ್ಲ, ಹಾ, ಮತ್ತು ಸರ್ವರ್ ಇಲ್ಲ, ಕರೆಂಟ್ ಇಲ್ಲ. ಒಂಬತ್ತು ಗಂಟೆಗೆ ಪಾಳಿ ಹಚ್ಚೇವಿ. ಸೀನಿಯರ್ ಸಿಟಿಜನ್ ಅದಾರ, ಎರಡ್ ಮೂರ್ ಜನ ಬಿದ್ದರು ಇಲ್ಲಿ. ಒಂದು ಲೇಡಿ ಬಿದ್ದು ತಲೆ ಹೊಡ್ಕೊಂಡು ಹೋತು, ಹಾಸ್ಪಿಟ್ಲಿಗೆ ಹೋತು. ಬೆಳಿಗ್ಗೆ ಯಾರು ಕೇರ್ ಮಾಡೋದಿಲ್ಲ, ನೋಡೋದಿಲ್ಲ. ಒಂದ್ ನೀರಿನ ವ್ಯವಸ್ಥೆ ಇಲ್ಲ, ಕುಡಿಯಕ್ಕೆ ವ್ಯವಸ್ಥೆ ಇಲ್ಲ. ಪಾಳಿ ಹಚ್ಚ ಅಂತಂತಾರ. ಏನಿದೆ ವ್ಯವಸ್ಥೆ? ಕಾರ್ಪೊರೇಷನ್ ವ್ಯವಸ್ಥೆ ಬರೇ ರೊಕ್ಕ ತೊಗೊಳೋದು ಒಂದ, ಲೂಟ್ ಮಾಡೋದು, ಬರೇ ಲೂಟ್ ಮಾಡೋದು, ಮತ್ತೊಂದೇನಿಲ್ಲ.
ಕಾರ್ಪೊರೇಷನ್ ಎಲ್ಲ ಸಿದ್ದರಾಮಯ್ಯ ಸರ್ಕಾರ ಹಿಂಗೈತೆ.
ಹಾ, ಸರಿಯಾದ ವ್ಯವಸ್ಥೆ ಇಲ್ಲ ಇಲ್ಲಿ, ಏನೂ ಇಲ್ಲ. ಸುಮ್ಮನೆ ಹೆಸರಿಗೆ ಕಾರ್ಪೊರೇಷನ್, ಏನೂ ಇಲ್ಲ, ವ್ಯವಸ್ಥೆ ಇಲ್ಲ, ಏನೋ ಜವಾಬ್ದಾರಿನೂ ಇಲ್ಲ ಒಟ್ಟು ಇವ್ರಿಗೆ. ಅವೈಜ್ಞಾನಿಕವಾಗಿ ಮಾಡ್ತಾ ಇದ್ದಾರೆ ಇವ್ರು. ಏನು.
ಸೀನಿಯರ್ ಸಿಟಿಜನ್ ಬಿದ್ದಾರ ನೋಡ್ರಿ ಅವ್ರು, ಇವ್ರು ಬಿದ್ದಾರ ನೋಡ್ರಿ, ರಕ್ತ ಬಂದ ನೋಡ್ರಿ, ತೋರ್ಸ್ರಿ.
ಹೌದ್ರಿ ಆಂಟಿ, ಏನಾಗೈತ್ರಿ?
ಅರೆ ಅಲ್ಲ ಆಂಟಿ, ಏನ್ ಏನಾಗಿತ್ರಿ? ಏನ್ ಬಿಸಿಲಿಗೆ ತಾಪದಿಂದ ಬಿದ್ರಿ? ಏನ್ ಎಷ್ಟೊತ್ತಿಗೆ ಬಂದ್ರಿ ನೀವು?
ಹಾ ರೀ. ನಾ ಮುಂಜಾನೆನ ಬಂದೇನ್ರಿ ಸರ್, ಹತ್ತು ಗಂಟೆ.
ಒಬ್ರೇ ಇದ್ದೀರಾ ಏನ್ ಜೊತೆಗೆ ಯಾರಿದ್ದಾರೆ?
ಇಲ್ಲ ರೀ, ಒಬ್ಬಾಕಿನ ಇದ್ದೆ ರೀ.
ಹಾ ರೀ.
ನಾ ಮೂರ್ ಮಂದಿದು ಅದ ರೀ ನಮ್ದು.
ರೀ ಈಗ ನೀರಿಂದ ಕರ ನಮ್ಮ ಮೀಟರ್ದ ಹೆಂಗ ಬಂದ್ ಕೂಡಲೇ ಆಗ ತುಂಬ್ಕೊಂಡು ಹೋಗ್ತಾರ, ಹಂಗ ವ್ಯವಸ್ಥೆ ಮಾಡ್ರಿ ಎಲ್ಲರಿಗೂ ಅನುಕೂಲ ಆಕೈತಲ್ಲ. ಇಲ್ಲ ಸೀನಿಯರ್ಗೆ ಎಷ್ಟು ತ್ರಾಸ ರೀ, ಒಮ್ಮೆ ಸರ್ವರ್ ಇರಂಗಿಲ್ಲ, ಒಮ್ಮೆ ಐತೆ ಅಂತಾರ. ನಾವ್ ಒಂದು ಮುಂಜಾನೆಯಿಂದ ಬಂದ್ ನಿಂತೀವ್ರಿ ಇಲ್ಲಿ, ಎರಡೂವರೆ ತಾಸು ಆತ್ರಿ, ಹತ್ತುವರೆಯಿಂದ ಈಗ ಹನ್ನೆರಡುವರೆ ಆತ್ ನೋಡ್ರಿ.
ಹಲೋ, ಬಂದು ಎರಡು ತಾಸು ಆತು. ಅವರು ಬೋರ್ಡ್ ಹಾಕ್ಯಾರ ಇದು ಸೀನಿಯರ್ ಸಿಟಿಜನ್ ಅಂತೇಳಿ. ಎರಡು ತಾಸಾದ್ರೂ ಇಲ್ಲಿ ಹಂಗ ನಿಂತೀವಿ, ಏನು ಯಾರು ವ್ಯವಸ್ಥೆ ಇಲ್ಲ, ಏನಿಲ್ಲ. ಆಮೇಲೆ ಎಲ್ಲ ಟ್ಯಾಕ್ಸ್ ಡಬಲ್ ಮಾಡ್ಯಾನ ಎಸ್ ಡಬ್ಲ್ಯೂ ಎಸ್ ಇದ್ರದ್ದು ಅಂತೇಳಿ. ಹೋದ ಸಲ ಮೂರ್ ಸಾವಿರದ ಐದ್ನೂರು ಬಿದ್ದು ಈ ಸಲ ಏಳು ಸಾವಿರದ ಎಂಟುನೂರು ಚಿಲ್ಲರೆ ಬಂದಿದೆ. ಏನಂತ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಇದಕ್ಕೆ ಹೊಣೆ ಯಾರಂತೀರಿ ನೀವು?
ಹೊಣೆ ಅವ್ರು ಕೇಳಿದ್ರೆ ಅಲ್ಲಿ ಇದ್ರ ಕರ್ನಾ ಸರ್ಕಾರದಿಂದ ಬಂದೈತಿ, ಕರ್ನಾಟಕ ಇದರಿಂದ ಬಂದೈತಿ, ನಾವು ಬೆಂಗಳೂರು ಅಷ್ಟ ಅಂತ ತಿಳ್ಕೊಂಡಿದ್ದೆ. ಇಲ್ಲಿ ನೋಡಿದ್ರೆ ಇಲ್ಲಿ ನಾವು ಗಾಬ್ ಆಗ್ಬಿಟ್ಟೆ ನೋಡಿ. ಅದು ನಿಂತ್ರು ಟ್ಯಾಕ್ಸು, ಕುಂತ್ರು ಟ್ಯಾಕ್ಸು, ಮಕ್ಕೊಂಡ್ರು ಟ್ಯಾಕ್ಸ್, ಬರೀ ಟ್ಯಾಕ್ಸ್ ಆಗಾಕತ್ತಾನೆ ಎಲ್ಲ ಕಡೆ.
ಸರ್ಕಾರ ಸರ್ಕಾರಕ್ಕೆ ನಮ್ಮ ಮಾಧ್ಯಮದಿಂದ ಏನ್ ಹೇಳ್ಬೇಕಂತ ಅನ್ಕೋತೀರಿ?
ಮಧ್ಯಮದಿಂದ ಎಲ್ಲ ಇದನ್ನ ಅದನ್ನ ಈ ಟ್ಯಾಕ್ಸ್ ಅನ್ನು ಕಡಿಮೆ ಮಾಡ್ಬೇಕು ಅಷ್ಟ ಅದು.
ಟ್ಯಾಕ್ಸ್ ಕಡಿಮೆ ಮಾಡ್ಬೇಕ್ರಿ.
ಸಿಕ್ಕಾಪಟ್ಟೆ ಟ್ಯಾಕ್ಸ್ ಹೆಚ್ಚಿಗೆ ಮಾಡ್ಯಾರ.
ಕಾರ್ಪೊರೇಷನ್ಗೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ದುಡ್ಡು ಬರ್ತಾ, ಸ್ಟೇಟ್ ಗೌರ್ಮೆಂಟ್ ಇಂದ ದುಡ್ಡು ಬರ್ತಾ, ಸ್ಟ್ರೀಟ್ ಲೈಟ್ ಸ್ಟ್ರೀಟ್ ಲೈಟ್ ಇಂದ ಗೌರ್ಮೆಂಟ್ ಇಂದ ದುಡ್ಡು ಬರ್ತಾ. ಇವ್ರು ಏನು ಎಷ್ಟು ಖರ್ಚು ಮಾಡ್ತಾರೆ, ಎಲ್ಲ ಏನ್ ಮಾಡ್ತಾರೋ ಗೊತ್ತಿಲ್ಲ. ಎಲ್ಲ ರೋಡ್ ಆಗ್ಯದು, ರೋಡ್ ಹಾಕೋದು, ರೋಡ್ ಆಗ್ಯದು, ಬರೀ ಇದೇ ಕೆಲಸ ಅವ್ರು. ಕೇಳಿದ್ರೆ ಯಾವ್ದು ಒಳಗೆ ಹೋಗಿ ಏನ್ರ ಕೇಳಿದ್ರೆ ಏನು ಇದೆ ಇಲ್ಲ, ಉತ್ತರ ಇಲ್ಲ ಅದಕ್ಕೆ ಕರೆಕ್ಟ್ ಆಗಿ.
ಆ ಪಾಳಿ ಲಗು ಹೋಗಲ್ದ ಎಷ್ಟೊತ್ತು ನಿಂದಿರ್ಬೇಕು ನೋಡಿ, ತಾಸು ಗಟ್ಲೆ ಒಬ್ಬ ಮಾಡೋವಂತ ನಾವು ಹೊಡೋದು ಬಿಲ್ ನಾಲ ಇವು ಆ ಐದ್ ತಾರೀಕು ಅಂತ ಹೇಳಿ ಮತ್ತ ಎಂಟು ತಾರೀಕು, ಹತ್ತು ತಾರೀಕು, ಹತ್ತು ತಾರೀಕು ಆದ್ಮೇಲೆ ಈಗ ಬಂದ್ರೆ ಇಷ್ಟು ಪಾಳಿ ಪಾಳಿಗೆ ನಿಂತ ಯಾವ ನಾವು ಬರೀ ಅಲ್ಲ ಚಲನ್ ಕೊಡಕ್ಕೆ ಇಷ್ಟು ಮಾಡ್ತಾರೆ ಇವ್ರು. ಅಲ್ಲ, ಇಲ್ಲಿ ಚಲನ್ ತಗೊಂಡ್ ರೊಕ್ಕ ತುಂಬಳಕ್ ಪಾಳಿ ಏನಿದು ಮಾಡೋದು? ಅವ್ರು ಮಾಡೋದು ಮತ್ತೆ ಕಸದ ಟ್ಯಾಕ್ಸ್ ಅಂತಾರೆ, ಆ ಟ್ಯಾಕ್ಸ್ ಯಾವ್ದು ಮಾಡಂಗಿಲ್ಲ, ಆ ರೋಡ್ ಮಾಡಂಗಿಲ್ಲ, ಆ ಕಸದ ಬ- ಗಾಡಿ ಬರಂಗಿಲ್ಲ ಮನೆಗೆ. ಏನ್ ಮಾಡ್ತಾರೆ ಇವ್ರು?
One two double.
ಹಾ.
ನೋಡಿದ್ರ ವೀಕ್ಷಕರೇ, ಇಲ್ಲಿ ಆ ಜನ ಬೆಳಿಗ್ಗೆನೆ ಒಂಬತ್ತು ಗಂಟೆಯಿಂದ ಕಾಯ್ತಾ ಇದ್ದಾರೆ ತಮ್ಮ ಮನೆ ಟ್ಯಾಕ್ಸ್ ತುಂಬೋಗೋಸ್ಕರ. ವಯಸ್ಸಾದವ್ರು ಇದ್ದಾರೆ, ಸೀನಿಯರ್ ಸಿಟಿಸನ್ಸ್ ಇದ್ದಾರೆ. ಒಬ್ಬ ಹೆಣ್ಮಗಳು ಆ, ತಲೆ ತಲೆ ಬಿ- ಬಿಸಿಲು ತಾಳ್ಲಾರ್ದೇನೆ ಬಿದ್ದು ಆ, ತನ್ನ ಮೈ ಎಲ್ಲ ಪರ್ಸ್ಕೊಂಡ್ಬಿಟ್ಟಿದ್ದಾಳೆ. ಸೊ ಈ ಎಲ್ಲ ಪರಿಸ್ಥಿತಿಗೆ ಹೊಣೆ ಯಾರು? ಆ, ಜನ ಎಲ್ಲ ಇಷ್ಟೆಲ್ಲ ಪರದಾಡ್ತಾ ಇದ್ದಾರೆ, ಇದಕ್ಕೆಲ್ಲ ಹೊಣೆ ಯಾರು ಅಂತ ನಾವು ಆ, ಕೇಳ್ಬೇಕಾಗಿದೆ ಈ ಮಾಧ್ಯಮದಿಂದ. ನಮಸ್ಕಾರ.